ಎಸ್, ಅಯೋಧ್ಯ ಪೀಠದಲ್ಲಿ ವಿರಾಜಮಾನವಾದ ಶ್ರೀರಾಮ. ಇನ್ನು ಇವತ್ತಿನಿಂದ ಭಕ್ತರಿಗೆ ಶ್ರೀರಾಮನ ದರ್ಶನಕ್ಕೆ ಅವಕಾಶ ಕೂಡ ಕಲ್ಪಿಸಿಕೊಡಲಾಗಿದೆ. ಬೆಳ್ಳಂ ಬೆಳಗ್ಗೆನೆ ಶ್ರೀರಾಮನ ಭಕ್ತರು ಓಡೋಡಿ ಬರ್ತಿದ್ದಾರೆ. ಅಯೋಧ್ಯೆ ರಾಮ ಮಂದಿರದಲ್ಲಿ ಭಾರೀ ಜನಸ್ತೋಮವೇ ತುಂಬು ಹರಿತಾ ಇದೆ ಅಂತಾನೆ ಹೇಳಬಹುದು. ಒಂದು ವರ್ಷಕ್ಕೆ ಐದು ಕೋಟಿ ಜನರು ದೇಗುಲಕ್ಕೆ ಭೇಟಿ ನೀಡುವ ನಿರೀಕ್ಷೆ ಕೂಡ ಇರುವಂಥದ್ದು. ಎಸ್, ಫೈನಲಿ ಶತಮಾನಗಳ ಬಹು ನಿರೀಕ್ಷಿತ ಅಯೋಧ್ಯ ಶ್ರೀರಾಮ ಮಂದಿರದಲ್ಲಿ ರಾಮಲಲ್ಲಾ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ. ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಅವರ ಯಜಮಾನತ್ವದಲ್ಲಿ ರಾಮಲಲ್ಲಾ ಶ್ರೀರಾಮನಿಗೆ ಪ್ರಾಣ ಪ್ರತಿಷ್ಠಾಪನೆ ಕೂಡ ಆಯಿತು. ಇನ್ನು ಇವತ್ತಿನಿಂದ ಅಂದ್ರೆ ಮಂಗಳವಾರದಿಂದ ವಿಶ್ವದಾದ್ಯಂತ ಎಲ್ಲರಿಗೂ ರಾಮ ಮಂದಿರಕ್ಕೆ ತೆರಳೋದಕ್ಕೆ ಮುಕ್ತ ಅವಕಾಶವನ್ನ ಕಲ್ಪಿಸಿಕೊಡಲಾಗಿದೆ. ಅಯೋಧ್ಯ ಶ್ರೀರಾಮ ಮಂದಿರದಲ್ಲಿ ಬೆಳಗ್ಗೆಯಿಂದಲೇ ಎಲ್ಲರೂ ಕೂಡ ಆ, ಏನು ದರ್ಶನಕ್ಕೆ ತೆರಳ್ತಾ ಇದ್ದಾರೆ, ಜನರು ಓಡೋಡಿ ಬರ್ತಾ ಇದ್ದಾರೆ ಅಂತಾನೆ ಹೇಳಬಹುದು. ಸೊ ಕಾದು ಕುಳಿತಿದ್ರು, ಶತಮಾನಗಳ ಕಾಯುವಿಕೆ. ಸೊ ಹೀಗಾಗಿ ದೇಶದಾದ್ಯಂತ ಕೇವಲ ನಮ್ಮ ದೇಶದಲ್ಲಿ ಮಾತ್ರವಲ್ಲ, ವಿದೇಶದವರು ಕೂಡ ರಾಮ ಮಂದಿರಕ್ಕೆ ತೆರಳಿ ರಾಮಲಲ್ಲಾ ದರ್ಶನವನ್ನ ಪಡೆದುಕೊಳ್ಳೋದಕ್ಕೆ ಕಾದು ಕುಳಿತಿದ್ದಾರೆ ಅಂತಾನೆ ಹೇಳಬಹುದು. ಇನ್ನು ಮಾಹಿತಿ ಪ್ರಕಾರ ಬೆಳಗ್ಗೆ ಏಳು ಗಂಟೆಯಿಂದ ಶ್ರೀರಾಮನ ದರ್ಶನಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡಲಾಗುತ್ತೆ ಪ್ರತಿದಿನ ಅಯೋಧ್ಯೆಯಲ್ಲಿ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೆ ಭಕ್ತರು ರಾಮಲಲ್ಲಾ ದರ್ಶನವನ್ನ ಪಡೆದುಕೊಳ್ಳಬಹುದಾಗಿದೆ. ಸೊ ಹೀಗಾಗಿ ಒಂದು ವರ್ಷದಲ್ಲಿ ಐದು ಕೋಟಿ ಜನರು ದೇಗುಲಕ್ಕೆ ಭೇಟಿ ನೀಡುವ ನಿರೀಕ್ಷೆ ಕೂಡ ಇರುವಂಥದ್ದು. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಂತರಾಮಯ್ಯ. ಅನಂತ್, ಗುಡ್ ಮಾರ್ನಿಂಗ್. ಶತಮಾನಗಳ ಕಾಯುವಿಕೆಯ ನಂತರ ಇದೀಗ ಭಕ್ತರೆಲ್ಲರಿಗೂ ಕೂಡ ಶ್ರೀರಾಮ ಲಲ್ಲನ ದರ್ಶನ ಪಡೆಯೋಕೆ ಸಾಧ್ಯ ಆಗ್ತಾ ಇದೆ. ಸೊ ಇವತ್ತಿನಿಂದ ಭಕ್ತರಿಗೆ ಎಲ್ರಿಗೂ ಕೂಡ ಮುಕ್ತ ಅವಕಾಶವನ್ನ ಕೂಡ ಕಲ್ಪಿಸಿಕೊಡ್ಲಾಗಿದೆ. ಸೊ ಟೈಮಿಂಗ್ಸ್ ಏನಾದರೂ ಇದೆಯಾ ಅಥವಾ ಹೋಗೋದಕ್ಕಿಂತ ಮುಂಚೆ ಬುಕ್ ಮಾಡ್ಕೊಂಡು ಏನಾದರೂ ದೇವಸ್ಥಾನಕ್ಕೆ ಹೋಗಬೇಕಾ? ಆನ್ಲೈನ್ ಆಫ್ಲೈನ್ ಏನಾದರೂ ಇದೆಯಾ? ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್.
ಮಧುಮಾಲ, ಏನಂದ್ರೆ ಇನ್ನುವರೆಗಾಗಿನೂ ಏನು ಎಂಟ್ರಿಗೆ ಪಾಸ್ ತಗೋಬೇಕು ಅಂತ ಹೇಳ್ಬಿಟ್ಟು ಈಗಾಗ್ಲೇ ಏನು ಶ್ರೀರಾಮ ಅಯೋಧ್ಯೆ ಟ್ರಸ್ಟ್ ಕಮಿಟಿ ಅವರು ಆಲ್ರೆಡಿ ಹೇಳಿದ್ದಾರೆ. ಅದರ ಜೊತೆಗೆ ಏನು ಆ ನಿನ್ನೆ ಅಷ್ಟೇನೆ ಇದು ಲೋಕಾರ್ಪಣೆ ಆಗಿರೋದ್ರ ಜೊತೆಗೆ ಇವತ್ತು ಆ ಆ ಟ್ರಸ್ಟ್ ಸಮಿತಿಯವರು ಒಂದು ಟೈಮ್ ಅನ್ನು ಕೊಟ್ಟಿದ್ರು ದರ್ಶನಕ್ಕೆ. ಅಂದ್ರೆ ಬೆಳಿಗ್ಗೆ ಏಳು ಗಂಟೆಯಿಂದ ಹನ್ನೊಂದುವರೆವರೆಗೂ, ನಂತರ ಮಧ್ಯಾಹ್ನ ಎರಡು ಗಂಟೆಯಿಂದ ಸಂಜೆ ಏಳುವರೆವರೆಗೂ ದರ್ಶನ ಇರುತ್ತೆ ಅಂತ ಹೇಳ್ಬಿಟ್ಟು ಆ ಟ್ರಸ್ಟ್ ಕಮಿಟಿಯವರು ಈಗ ಅಲ್ರೆ ಆಲ್ರೆಡಿ ಏನು ಆ ಟೈಮ್ ಅನ್ನ ಕೊಟ್ಟಿದ್ರು. ಅದ್ರ ಪ್ರಕಾರವಾಗಿ ಆ ಒಬ್ಬ ಸಹಜವಾಗಿಯೇ ಏನಂದ್ರೆ ನಿನ್ನೆ ಅಷ್ಟೇನೆ ರಾಮಲಲ್ಲನ ಒಂದು ಪ್ರಾಣ ಪ್ರತಿಷ್ಠಾಪನೆ ಆಗಿರುವಂತದ್ದು. ನಿನ್ನೆ ದಿನ ಏನು ಆ ವಿ ಐ ಪಿಗಳಿಗೆ ಕೇವಲ ಎಂಟು ಸಾವಿರ ಜನರಿಗೆ ಮಾತ್ರ ಒಂದು ಅವಕಾಶ ಇದ್ದಿದ್ರಿಂದಾಗಿ ಆ ರಾಜಕಾರಣಿಗಳು, ಸಿನಿ ರಂಗದವರು, ಕ್ರೀಡಾ ಕ್ಷೇತ್ರದವರು, ಹೀಗಾಗಿ ವಿವಿಧ ಪ್ರಮುಖ ಕ್ಷೇತ್ರದ ಗಣ್ಯರು ಅಲ್ಲಿ ಭಾಗವಹಿಸಿ ಶ್ರೀರಾಮನ ಒಂದು ಆ ಬಾಲರಾಮನ ಒಂದು ದರ್ಶನವನ್ನ ಪಡ್ಕೊಂಡಿದ್ರು. ಇವತ್ತು ಏನು ಸಹಜವಾಗಿ ಎಲ್ರಿಗೂ ಸಹಿತ ಒಂದು ಕುತೂಹಲ ಇದ್ದೇ ಇರುತ್ತೆ, ನಾವು ಕೂಡ ದರ್ಶನವನ್ನ ಪಡಿಬೇಕು, ನಾವು ಇಂಥ ಒಂದು ಪುಣ್ಯ ಕ್ಷೇತ್ರದ ಒಂದು ದರ್ಶನವನ್ನ ಪಡಿಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ಸಹಜವಾಗಿನೇ ಎಲ್ಲಾ ಕಡೆಯಿಂದ ಅಂದ್ರೆ ದೇಶದ ಮೂಲೆ ಮೂಲೆಯಿಂದಲೂ ಸಹಿತ ಸಹಸ್ರಾರು ಲಕ್ಷಾಂತರ ಜನರು ಇವತ್ತು ದರ್ಶನಕ್ಕೆ ಆಗಮಿಸಿದ್ರು. ಇದು ಒಂದೇ ಸತಿ ದರ್ಶನಕ್ಕೆ ಬಂದಿದ್ರಿಂದಾಗಿ ಆ ಒಂದು ಅಯೋಧ್ಯೆಯಲ್ಲಿ ಒಂದ್ ರೀತಿಯಾದಂತಹ ಒಂದು ಆ ತುಂಬಾ ಹೆವಿ ಕ್ಲೌಡ್ ಆಗಿರುವಂತಹ ವಾತಾವರಣ ನಿರ್ಮಾಣವಾಗಿತ್ತು. ಒಂದು ಹಂತದಲ್ಲಿ ಹೇಳ್ಬೇಕಂದ್ರೆ ಭಕ್ತಾದಿಗಳನ್ನ ಕಂಟ್ರೋಲ್ ಮಾಡೋದೇ ಒಂದ್ ರೀತಿ ಕಷ್ಟಕರವಾದಂತಹ ಒಂದು ಸಂಗತಿಯಾಗಿತ್ತು ಅಂತ ಹೇಳ್ಬೋದು. ಆ ನಮಗೆ ಇರುವಂತಹ ಮಾಹಿತಿ ಪ್ರಕಾರ ಪ್ರತಿ ವರ್ಷ ಆ ಸುಮಾರು ಐದು ಕೋಟಿಯಷ್ಟು ಜನರು ಭಕ್ತಾದಿಗಳು ಈ ಒಂದು ಅಯೋಧ್ಯೆಗೆ ಬರುವಂತಹ ನಿರೀಕ್ಷೆ ಇದೆ ಅಂತ ಹೇಳ್ಬಿಟ್ಟು ಹೇಳಲಾಗ್ತಿದೆ. ನಾವು ಈಗ ತಿರುಪತಿಯನ್ನ ನೋಡಿದ್ರೆ ಅಲ್ಲಿಗೆ ಪ್ರತಿ ವರ್ಷ ಮೂರು ಕೋಟಿ ಜನ ಭಕ್ತಾದಿಗಳು ಹೋಗ್ತಾ ಇದ್ರೆ, ನಾವು ನಮ್ಮ ಭಾರತದಲ್ಲಿನೇ ಅತ್ಯಂತ ಶ್ರೀಮಂತ ದೇವರು ತಿರುಪತಿ ಆ ತಿಮ್ಮಪ್ಪ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದೀವಿ. ಬಟ್ ಇವಾಗಿನ ಒಂದು ಸನ್ನಿವೇಶವನ್ನ ನೋಡೋದಾದ್ರೆ ಅದನ್ನು ಮೀರಿ ಈ ಒಂದು ಅಯೋಧ್ಯೆ ಒಂದು ಬೆಳೆಯುವಂತಹ ಪುಣ್ಯಕ್ಷೇತ್ರವಾಗಿ ಕಾಣ್ತಾ ಇದೆ. ಐದು ಕೋಟಿ ಜನರು ಪ್ರತಿ ವರ್ಷ ಅಲ್ಲಿಗೆ ಆಗಮಿಸುವಂತಹ ನಿರೀಕ್ಷೆ ಇದೆ. ಹೀಗಾಗಿ ಅಯೋಧ್ಯೆ ಮತ್ತು ಈ ದೇಶ ಅಲ್ಲದೆ ಆ ವಿಜಯ ವಿದೇಶದಲ್ಲಿನೂ ಕೂಡ ನಿನ್ನೆ ನಾವು ನೋಡಿದ್ರೆ ವಿದೇಶದಲ್ಲಿನೂ ಕೂಡ ಯಾವ ರೀತಿ ಅಲ್ಲಿರುವಂತಹ ಕನ್ನಡಿಗರು ಸೆಲೆಬ್ರೇಷನ್ ಮಾಡಿದ್ರು ಅಂತ ಹೇಳ್ಬಿಟ್ಟು ನಮ್ಮ Zee Kannada News ನಲ್ಲಿಯೇ ನಾವು ಒಂದು ಲೈವ್ ಆಗಿ ವರದಿಯನ್ನು ಕೂಡ ಮಾಡಿದ್ವು. ಹಾಗಾಗಿ ಈ ಒಂದು ಆ ಅಯೋಧ್ಯೆ ಇವತ್ತಿನ ಮಟ್ಟಿಗೆ ಹೇಳೋದಾದ್ರೆ ಇನ್ನು ಇವತ್ತಷ್ಟೇ ಅಲ್ಲ, ಇನ್ನೂ ಸುಮಾರು ಒಂದ ತಿಂಗಳವರೆಗಾಗಿನೂ ಕೂಡ ಈ ಒಂದು ಕ್ಲೌಡ್ ಮುಂದುವರೆದೇ ಇರುತ್ತೆ. ಒಟ್ಟಾರೆಯಾಗಿ ಹೇಳ್ಬೇಕಾದ್ರೆ ಪ್ರತಿ ಕೂಡ ನಾವು ಹೋಗ್ಬೇಕು, ದರ್ಶನ ಪಡಿಬೇಕು ಅನ್ನೋದಿದೆ. ಒಂದು ಒಂದು ತಿಂಗಳು ಕಾಲ ಹೆಚ್ಚು ಕಡಿಮೆ ಇದೇ ರೀತಿಯಾದಂತಹ ವಾತಾವರಣ ಮುಂದುವರಿಬಹುದು. Madhumala.
Yes, thank you Anantharam ನಿಮ್ಮೆಲ್ಲ ಮಾಹಿತಿಗಾಗಿ.
ಎಸ್, ಒಟ್ಟಾರೆಯಾಗಿ ಇವತ್ತಿನಿಂದ ಶ್ರೀರಾಮನ ಭಕ್ತರು ವಿಶ್ವದಾದ್ಯಂತ ಎಲ್ಲರಿಗೂ ರಾಮ ಮಂದಿರಕ್ಕೆ ತೆರಳೋದಕ್ಕೆ ಮುಕ್ತ ಅವಕಾಶವನ್ನ ಕಲ್ಪಿಸಿಕೊಡಲಾಗಿದೆ. ಸೊ ಅಯೋಧ್ಯ ಶ್ರೀರಾಮ ಮಂದಿರದಲ್ಲಿ ಮಾಹಿತಿ ಪ್ರಕಾರ ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೊಂದು ಮೂವತ್ತರವರೆಗೆ, ಹಾಗೆ ಅದಾದ ಮೇಲೆ ಮಧ್ಯಾಹ್ನ ಎರಡು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೆ ಭಕ್ತರು ರಾಮಲಲ್ಲ ದರ್ಶನವನ್ನ ಪಡೆದುಕೊಳ್ಳಬಹುದಾಗಿದೆ ಅನ್ನೋ ಮಾಹಿತಿ ಕೂಡ ಇರುವಂಥದ್ದು. ಸೊ ಇದೇ ಟೈಮಿಂಗ್ಸ್ ಇರುತ್ತಾ ಅಥವಾ ಮುಂದೆ ಏನಾದರೂ ಚೇಂಜಸ್ ಆಗುವ ಸಾಧ್ಯತೆಗಳಿದೆಯಾ, ಏನು ಎತ್ತ ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ಸಿಗಬೇಕು. ಹಾಗೆ ಭಕ್ತಾದಿಗಳು ಬೆಳಗ್ಗೆ ಮತ್ತೆ ಸಂಜೆ ಆರತಿ ವೀಕ್ಷಣೆಗೆ ಪ್ರತ್ಯೇಕ ಪಾಸನ್ನು ಕೂಡ ಪಡೆದುಕೊಳ್ಬೇಕು ಅನ್ನೋ ಮಾಹಿತಿ ಕೂಡ ಇರೋದು. ಆನ್ಲೈನ್ ಅಥವಾ ಆಫ್ಲೈನ್ ಮುಖಾಂತರ ನೀವು ಯಾವುದೇ ರೂಪದಲ್ಲೂ ಪಾಸನ್ನು ಪಡೆದುಕೊಳ್ಳಬಹುದಾಗಿದೆ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.